ಆಯ್ತು. ಬಂಧುಗಳೇ ನಮಸ್ಕಾರ. ನಾವು ನಷ್ಟವನ್ನ ವಾಪಸ್ ತೆಗೆದುಕೊಳ್ಳುವಂತ ಕೆಲಸವನ್ನ ಲೋಕಾಯುಕ್ತ ಕೆಲಸ ಲೋಕಾಯುಕ್ತಗಳಿಗೆ ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದಾರೆ. ಆದರೆ ಬಹುತೇಕ ಸಂದರ್ಭದಲ್ಲಿ ಆ ಒಂದು ಏನಾಗಿದೆ ಅಂದ್ರೆ ಈ ಕೊಡುವಂತ ದೂರುಗಳು ಅವ್ರಿಗೆ ಸುಲಿಗೆ ಮಾಡೋಕ್ಕೆ ಒಂದು ರಹದಾರಿಯ ಥರ ಆಗ್ತದೆ. ಹಾಗಾಗಿ ನೀವೆಲ್ಲ ಗಮನಿಸಿರ್ಬೋದು, ಇತ್ತೀಚೆಗೆ ಮಾಧ್ಯಮದಲ್ಲಿ ಬಂದಿದೆ, ಬೆಂಗಳೂರು ನಗರದ SP 2 ಆಗಿರುವಂಥ ಶ್ರೀನಾಥ್ ಜೋಶಿ ಅನ್ನೋರು ಅವರ ಒಬ್ಬ ಯಾವುದೋ ಒಂದು ಸಂದರ್ಭದಲ್ಲಿ ಕಾನ್ಸ್ಟೇಬಲ್ ಕೆಲಸ ಮಾಡ್ತಿದ್ದಂಥ ಒಬ್ಬ ನಿಂಗಪ್ಪ ಅನ್ನೋರನ್ನ ಏಜೆಂಟ್ ಆಗಿ ಇಟ್ಕೊಂಡು ಇವತ್ತು ಸಾಕಷ್ಟು ಕರ್ನಾಟಕದ ಬಹುತೇಕ IAS ಅಥವಾ KAS ಅಧಿಕಾರಿಗಳ ಅವರ ವಿರುದ್ಧವಾಗಿ ಬಂದಂಥ ದೂರುಗಳನ್ನು ಹಿನ್ನೆಲೆಯಲ್ಲಿ ಇವರನ್ನೇ ಖುದ್ದಾಗಿ ಅವರ ಏಜೆಂಟ್ಗಳ ಮುಖಾಂತರ ಫೋನ್ ಮಾಡಿ ಸುಲಿಗೆ ಆಗಿರುವಂಥದ್ದು ಬಹುತೇಕ ಕರ್ನಾಟಕದ ಮಾಧ್ಯಮಗಳಲ್ಲಿ ಇವತ್ತು ಪ್ರಸಾರ ಆಗಿರುವಂಥದ್ದನ್ನ ನೋಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ KRS ಪಕ್ಷ ಪ್ರತಿ ಸಂದರ್ಭದಲ್ಲೂ ಸ್ವಚ್ಛ ಪ್ರಾಮಾಣಿಕ ರಾಜಕಾರಣವನ್ನು ಮಾಡ್ಕೊಂಡು ಇವತ್ತು ರಾಜ್ಯಾದ್ಯಂತ ಕಳೆದ 5.5 ವರ್ಷಕ್ಕೂ ಹೆಚ್ಚು ಜನಪರ ರಾಜಕಾರಣವನ್ನು ಮಾಡ್ತಾ ಇರುವಂಥದ್ದು. ಇವತ್ತು ಕರ್ನಾಟಕದಲ್ಲಿ ಈ ಒಂದು ಮಾನ್ಯ ಲೋಕಾಯುಕ್ತ, ಕರ್ನಾಟಕ ಲೋಕಾಯುಕ್ತ ಏನಿದೆ ಅಲ್ಲಿ ಕೆಲಸ ಮಾಡುವಂಥ ಅಧೀನಾಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು, ಅವರ ಒಂದು ದಕ್ಷತೆಯನ್ನು ತೋರಿಸಬೇಕು ಅನ್ನೋ ವಿಚಾರಗಳನ್ನು ಇಟ್ಕೊಂಡು ನಾವು ನಮ್ಮ ಬಹುತೇಕ ಎಲ್ಲ ಜಿಲ್ಲಾ ಸಮಿತಿಗಳ ಪರವಾಗಿ ಈ ಒಂದು ನಮ್ಮ ನ್ಯಾಯ ಸಿಗದೇ ಇರುವಂಥವ್ರು ಯಾವುದೇ ಬಹುತೇಕ ಕಚೇರಿ ಮತ್ತೆ ಇನ್ನೊಂದು ಏನೋ ಆಗ್ತಾ ಇರುವಂಥ ಗ್ರಾಮ ಪಂಚಾಯತಿಗಳಾಗಿರ್ಬೋದು, ನಾಡ ಕಚೇರಿಗಳಾಗಿರ್ಬೋದು, ಅಲ್ಲಿ ಆಗ್ತಾ ಇರುವಂಥ ಅಕ್ರಮಗಳನ್ನು ಜನಸಾಮಾನ್ಯರು ಯಾರಾದರೂ ಹೋಗಿ ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ತ್ವರಿತಗತಿಯಲ್ಲಿ ಇವತ್ತು ವಿಚಾರಣೆಗಳಾಗ್ತಾ ಇಲ್ಲ. ಕೇಳಿದ್ರೆ ನಮ್ಮಲ್ಲಿ ಸ್ಟಾಫ್ಗಳಿಲ್ಲ ಅಂತ ಹೇಳ್ತಾರೆ. ಕೆಲವೊಂದು ತಾಲೂಕು ಮಟ್ಟದ ಲೋಕಾಯುಕ್ತ ಕಚೇರಿಗಳಲ್ಲಿ ಈ ಒಂದು ಕಾರಣಗಳನ್ನು ಹೇಳ್ಕೊಂಡು ಯಾವುದೋ ಒಂದು ನಾವು ಮಂಡ್ಯದಲ್ಲಿ ಗಮನಿಸ್ತಾ ಇದ್ವಿ, ಯಾವುದೋ ಒಂದು ಕೂಳಗೆರೆಯಲ್ಲಿ ಅದು ಮದ್ದೂರು ತಾಲೂಕಲ್ಲಿ ಕೊಟ್ಟಿರುವಂಥ ಒಂದು ಕಂಪ್ಲೇಂಟು ಒಂದು ವರ್ಷ ಆದ್ಮೇಲೆ ವಿಚಾರಣೆಗೆ ಬಂದಿದ್ದಾರೆ. ಸೊ ಇಷ್ಟು ಸಮಯಗಳನ್ನು ತೆಗೆದುಕೊಂಡ್ರೆ ಯಾವುದೇ ಒಂದು ತ್ವರಿತಗತಿಯಲ್ಲಿ ಆಗಿರುವಂಥ ತ್ವರಿತಗತಿಯಲ್ಲಿ ಕೆಲಸಗಳಾಗಲಿ ಅಂತ ನಾವು ಜನಸಾಮಾನ್ಯರು ಒಂದು ಕರ್ನಾಟಕ ಲೋಕಾಯುಕ್ತ ಒಂದು ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ತ್ವರಿತಗತಿಯಲ್ಲಿ ವಿಚಾರಣೆಗಳಾಗ್ತಾ ಇಲ್ಲ. ಹಾಗಾಗಿ ತ್ವರಿತಗತಿಯಲ್ಲಿ ವಿಚಾರಣೆಗಳಾಗಬೇಕು. ಮತ್ತು ಇಲ್ಲಿ ನಾವೆಲ್ಲ ಗಮನಿಸಿರ್ಬೋದು, ಇತ್ತೀಚೆಗೆ ರಾಮನಗರ ಅಂತೀನಿ, ಬೆಂಗಳೂರು ನಗರ ಜಿಲ್ಲೆಯ ಒಬ್ಬರ SP 2 ಆಗಿರುವಂಥ ಶ್ರೀನಾಥ್ ಜೋಶಿ ಅವರವರ ಸಂಗಡಿಗರು ಸೇರಿ ಇವತ್ತು ಅವ್ರು ಮಾಡಿರುವಂಥ ಭ್ರಷ್ಟಾಚಾರ ಇವತ್ತು ಬೇಲಿನೇ ಇದ್ದು ಹೊಲ ಮೇಂದಂಗೆ ಆಗಿದೆ. ಇವತ್ತು ಯಾರು ರಕ್ಷಣೆ ಕೊಡಬೇಕಾಯ್ತು, ರಕ್ಷಕರೇ ಇವತ್ತು ಭಕ್ಷಕರಾಗಿದ್ದಾರೆ. ಹಾಗಾಗಿ ಈ ಒಂದು ವ್ಯವಸ್ಥೆ ಬದಲಾಗಬೇಕು. ಸರಿಯಾದ ರೀತಿಯಲ್ಲಿ ಈ ಒಂದು ಕರ್ನಾಟಕ ಲೋಕಾಯುಕ್ತ ಒಂದು ದಕ್ಷತೆಯನ್ನ, ಆ ಒಂದು ಇನ್ನೊಂದು ಶೌರ್ಯವನ್ನ ಜಾಸ್ತಿ ಮಾಡಬೇಕು ಅನ್ನೋ ಒಂದು ಹಲವು ಅಂಶಗಳನ್ನ ನಾವು ಮತ್ತೊಮ್ಮೆ ಇದನ್ನ SP ಅವರ ಎದುರುಗಡೆ ಹೇಳ್ತೀವಿ. ಹಾಗಾಗಿ ಬನ್ನಿ, ಇಲ್ಲಿನ SP ಆಗಿರುವಂತ ಸ್ನೇಹ ಪಿ ಅವರು ಅನ್ಕೋತೀನಿ, ಅವರೇ ಅಲ್ವನಪ್ಪ? ಸ್ನೇಹ ಪಿ ಅವರು ಇಲ್ಲಿನ ರಾಮನಗರ ಜಿಲ್ಲಾ ಲೋಕಾಯುಕ್ತ SP ಅವರಾಗಿದ್ದಾರೆ. ಅವರಿಗೆ ಈ ಒಂದು ವಿಚಾರಗಳನ್ನು, ಸಾಕಷ್ಟು ವಿಚಾರಗಳನ್ನು ಹೇಳಿ, ಇಲ್ಲಿ ರಾಮನಗರದಲ್ಲೂ ಇಲ್ಲಿನ ಆ ಥರದ್ದು ಏನಾರು ಆಯ್ತಾ ಇದ್ರೆ ಆ ಥರದ್ದೆಲ್ಲ ನಿಲ್ಲಬೇಕು, ಸರಿಯಾದ ರೀತಿಯಲ್ಲಿ ಇಲ್ಲಿನ ಅಧಿಕಾರಿಗಳು ದಕ್ಷತೆಯಿಂದ ಕೆಲಸ ಮಾಡುವಂಥ ಕೆಲಸ ಆಗಬೇಕು ಅನ್ನೋ ಒಂದು ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಮ್ಮ ರಾಮನಗರ ಜಿಲ್ಲಾ ಪದಾಧಿಕಾರಿಗಳು ನಿಯೋಗ ಬಂದಿದ್ದೀವಿ. ಈ ಒಂದು ಅಲ್ಲಿ ಅಧಿಕೃತ ಮಾಹಿತಿಗಳನ್ನು ಅಲ್ಲಿ ಖುದ್ದಾಗಿ ನಮ್ಮ ಮಾನ್ಯ SP ಲೋಕಾಯುಕ್ತರವರಿಗೆ ಜೊತೆ ಮಾತಾಡಿ ಈ ಒಂದಷ್ಟು ನಾವು ಏನು ಇಲ್ಲಿ ಆಗ್ರಹಗಳನ್ನು ಕೊಡ್ತಿದ್ದಾರೆ ಅದು ಜನಸಾಮಾನ್ಯರಿಗೆ ಹೇಳುವುದರ ಮೂಲಕ ಅವ್ರಿಗೆ ಒಂದು ಇವರ ಒಂದು ರಾಮನಗರ ಜಿಲ್ಲಾ SP ಅವರ ಮುಖೇನ ಕರ್ನಾಟಕ ಲೋಕಾಯುಕ್ತರಿಗೆ ಒಂದು KRS ಪಕ್ಷದ ರಾಮನಗರ ಜಿಲ್ಲಾ ವತಿಯಿಂದ ಆಗ್ರಹ ಪತ್ರಗಳನ್ನು ಕೊಡ್ತಾ ಇದೀವಿ. ಇವೆಲ್ಲ ನೋಡಿಸಿರ್ಬೋದು. ಇವತ್ತು ನಾವು ಅಲ್ಲಿ ನೋಡ್ತಾ ಇದ್ವಿ, ಅಲ್ಲಿ ಎಲ್ಲಪ್ಪ ಇದು ಕರ್ನಾಟಕ ಲೋಕಾಯುಕ್ತ ರಾಮನಗರದಲ್ಲಿ ಅನ್ನೋ ಥರದಲ್ಲಿ ಒಂದು ಬೋರ್ಡ್ ತೋರಿಸಲ್ಲ ನೋಡಿ, ಆ ಬೋರ್ಡ್ ಮಾಸೋಗಿದೆ. ಯಾರಿಗೂ ಇಲ್ಲಿ ಲೋಕಾಯುಕ್ತ ಕಚೇರಿ ಇದೆ, ಲೋಕಾಯುಕ್ತ ಕಚೇರಿ ಇದೆ ಅನ್ನೋದೇ ಗೊತ್ತಾಗಲ್ಲ. ಮತ್ತೆ ಇಲ್ಲಿ ರೋಡ್ಗಳಲ್ಲೂ ಕೂಡ ಎಲ್ಲೇ ಲೋಕಾಯುಕ್ತ ಕಚೇರಿ ಎಲ್ಲಿದೆ ಅನ್ನೋದು ಒಂದು ಡೈರೆಕ್ಷನ್ ಇಲ್ಲ, ಒಂದು ಗೈಡೆನ್ಸ್ಗಳಿಲ್ಲ. ಹಾಗಾಗಿ ಸಾಧ್ಯವಾದರೆ ಇದನ್ನ ಬೋರ್ಡನ್ನ ಚೇಂಜ್ ಮಾಡಿಸಿ, ಮತ್ತೆ ಅಲ್ಲೂ ಕೂಡ ಸಾರ್ವಜನಿಕರಿಗೆ ಎಲ್ಲಿ ನ್ಯಾಯ ಸಿಗುತ್ತೆ, ತಾಲೂಕು ತಾಲೂಕು ಹಂತಗಳಲ್ಲಿ ಇವತ್ತು ಕಂಪ್ಲೇಂಟ್ಗಳು ಕೊಟ್ಟಂತದ್ದು ಸರಿಯಾದ ವಿಲೇವಾರಿ ಆಗಿರಲಿಲ್ಲ ಅಂದ್ರೆ ಯಾರ ಹತ್ರ ಬರಬೇಕು ಅನ್ನೋ ಒಂದು ಮಾಹಿತಿಗಳನ್ನ ಕೊಡಬೇಕು. ಮತ್ತೆ ಲೋಕಾಯುಕ್ತಗಳಲ್ಲಿ ಯಾರಾದರೂ ಜನಸಾಮಾನ್ಯರು ಒಂದು ಕಂಪ್ಲೇಂಟ್ಗಳನ್ನ ಕೊಡಕ್ಕೆ ಬಂದಂತ ಸಂದರ್ಭದಲ್ಲಿ ಅನುಸರಿಸಬೇಕಾದ ಒಂದು ಕ್ರಮಗಳನ್ನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತೆಗೆದುಕೊಂಡು ಜನಸಾಮಾನ್ಯರಿಗೆ ಮುಂದಿನ ದಿನಗಳಲ್ಲಿ ಆಲ್ರೆಡಿ ಒಂದಷ್ಟು ಜನ ಕಂಪ್ಲೇಂಟ್ಗಳು ಆಗ್ತಾ ಇದ್ರೆ ಅದ್ರ ತ್ವರಿತಗತಿಯಲ್ಲಿ ಕಂಪ್ಲೇಂಟ್ ಹಾಕ್ಬೇಕು ಅಂದ್ರೆ ಯಾವ ತರ ನಿಯಮಗಳಿದೆ, ಯಾವ ತರ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡಿ ಅಂತ ನಾವು ಇಲ್ಲಿನ ಸಿಬ್ಬಂದಿಗಳಿಗೆ ಅಥವಾ ಇಲ್ಲಿನ ಉನ್ನತಾಧಿಕಾರಿಗಳಿಗೆ ಕೇಳುವಂತ ಕೆಲಸವನ್ನ ಮಾಡ್ತೀವಿ. ಬನ್ನಿ ನೋಡೋಣ. ಎಲ್ಲಿ ಆ ಕಡೆ ಇದೆ. ಬಂಧುಗಳೇ, ನಾವು ಇವಾಗ ರಾಮನಗರ ಜಿಲ್ಲಾ ಲೋಕಾಯುಕ್ತ ಕಚೇರಿಯಲ್ಲಿ ಇಲ್ಲಿನ SP ಸ್ನೇಹ ಪಿ ಅವರು ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ನಾವು ಬಹುತೇಕ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ, ಇವತ್ತು ಜನಸಾಮಾನ್ಯರು ನ್ಯಾಯ ಸಿಗಬೇಕು, ಅವ್ರಿಗಾಗಿರುವಂಥ ಅನಾಚಾರ, ದುರಾಚಾರ ಅಥವಾ ಭ್ರಷ್ಟಾಚಾರಗಳು ಆಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಲೋಕಾಯುಕ್ತ ಕಚೇರಿಗೆ ದೂರುಗಳನ್ನು ಕೊಡ್ತಾರೆ. ಆದರೆ ದೂರುಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಬಹುತೇಕ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ವಿಚಾರಣೆಗಳೇ ಆಗಲ್ಲ, ಮತ್ತೆ ಕೆಲವೊಂದು ಸಂದರ್ಭದಲ್ಲಿ ದೂರುಗಳನ್ನು ತೆಗೆದುಕೊಳ್ಳಲ್ಲ. ಆ ದೂರುಗಳನ್ನು ದಾಖಲಿಸೋದಕ್ಕಿಂತ ಮುಂಚಿತವಾಗಿ ನಾವು ಯಾರು ಎದುರುದಾರರಿಗೆ ಕಂಪ್ಲೇಂಟ್ ಅನ್ನು ಕೊಡ್ತಾರೆ ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ಅವ್ರ ಹತ್ರನೇ ಡೀಲ್ಗಳನ್ನು ಮಾಡುವಂಥದ್ದಾಗ್ತದೆ. ಹಾಗಾಗಿ ಈ ಥರದವು ನಿಲ್ಬೇಕು ಅನ್ನುವಂಥದ್ದನ್ನ ನಾವು ಹೇಳ್ಕೊಂಡು ಇದು ಎಲ್ಲ ಗಮನಿಸಿರ್ಬೋದು. ಕಳೆದ 15 ದಿನದಿಂದ ಇವತ್ತು ಕರ್ನಾಟಕ ಲೋಕಾಯುಕ್ತದಲ್ಲಿ ಯಾವೆಲ್ಲ ಕೆಲಸಗಳಾಗ್ತಾ ಇದೆ, ಲೋಕಾಯುಕ್ತ ಯಾವ ಒಂದು ಘನತೆ ಗೌರವವನ್ನು ಉಳಿಸಬೇಕಾಯ್ತು ಆ ಕೆಲಸವನ್ನ ಮಾಡದೇ ಇರೋ ಕಾರಣಕ್ಕಾಗಿ ಅಲ್ಲಿ ಇದ್ದಂತ ಒಂದು ಮೂಲದಲ್ಲಿ ಇದ್ದಂತಹ ಸಿಬ್ಬಂದಿಗಳ ಒಂದು ಕಾರ್ಯವೈಖರಿಯಲ್ಲಿ ಇವತ್ತಿನ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಒಂದು ಲೋಕಾಯುಕ್ತ ಕಚೇರಿಯಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ಒಂದು ಉತ್ಕೃಷ್ಟತೆಯಿಂದ, ಒಂದು ದಕ್ಷತೆಯಿಂದ ಕೆಲಸ ಮಾಡಬೇಕು. ಇವತ್ತು ಜನಸಾಮಾನ್ಯರಿಗೆ ಅಥವಾ ಏನೋ ಒಂದು ತೊಂದರೆ ಆಗಿದೆ, ಇವತ್ತು ಲೋಕಾಯುಕ್ತ ಕಂಪ್ಲೇಂಟ್ ಕೊಡೋದು ಯಾವ ಕಾರಣಕ್ಕಾಗಿ? ನ್ಯಾಯ ಸಿಗದ ಕಾರಣಕ್ಕಾಗಿ. ಹಾಗಾಗಿ ತ್ವರಿತಗತಿಯಲ್ಲಿ ಇವತ್ತು ವಿಚಾರಣೆಗಳಾಗಬೇಕು, ಜನಸಾಮಾನ್ಯರಿಗೆ ಅತ್ಯಂತ ಕಡಿಮೆ ಸಮಯದಲ್ಲಿ ನ್ಯಾಯ ಸಿಗಬೇಕು ಅನ್ನೋಂಥದ್ದನ್ನ ಬಹುತೇಕ ಸಂದರ್ಭದಲ್ಲಿ ಕೇಳ್ತಾ ಇದೀವಿ ನಾವು. ಇವತ್ತು ಕಂಪ್ಲೇಂಟ್ ಕೊಟ್ಟರೆ 6 ತಿಂಗಳು 1 ತಿಂಗಳಾದ್ರೂ ಅದು ವಿಚಾರಣೆಗೆ ಬರಲ್ಲ. ಹಾಗಾಗಿ ಆದಷ್ಟು ಬೇಗ ತಾಲೂಕುಗಳ ಕಡೆಯಿಂದ ಬರುವಂತಹ ಒಂದಷ್ಟು ಲೋಕಾಯುಕ್ತಕ್ಕೆ ಬರುವಂತಹ ಕಂಪ್ಲೇಂಟ್ಗಳನ್ನು ಬೇಗ ವಿಲೇವಾರಿ ಆಗಬೇಕು. ನಾವು ಇವತ್ತು ಮುಖ್ಯವಾಗಿ ಬಂದಿರುವಂತದ್ದು ಒಂದಷ್ಟು ಇಲ್ಲಿ ಇದ್ದೇವೆ. ಆಲ್ರೆಡಿ ಪದೇ ಪದೇ ಅದೇ ವಿಚಾರಗಳನ್ನ ಹೇಳ್ಬೇಕು. ಇಲ್ಲಿನ ಮೊನ್ನೆ SP ಅವರು ಬರೋ ತನಕ ನಾವು ಒಂದಷ್ಟು ವಿಚಾರಗಳನ್ನ ಮಾತಾಡ್ತಾ ಇರೋಣ. ಇವತ್ತೆಲ್ಲ ನೀವೆಲ್ಲ ಗಮನಿಸಿರ್ಬೋದು, ಬೆಂಗಳೂರು ನಗರ ಜಿಲ್ಲೆಯ ಒಬ್ಬರು SP 2 ಆಗಿರುವಂತ ಶ್ರೀನಿವಾಸ್ ಜೋಶಿ ಅವರು ಅವರ ಯಾವುದೋ ಕಾಲದಲ್ಲಿ ಒಂದು ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇದ್ದಂತ ನಿಂಗಪ್ಪ ಅವರವನ್ನ ಒಂದು ಸಹಾಯ ಪಡ್ಕೊಂಡು ಇವತ್ತು ಕರ್ನಾಟಕದ ಬಹುತೇಕ IAS ಅಧಿಕಾರಿಗಳು ಅಥವಾ IPS ಅಧಿಕಾರಿಗಳನ್ನ ಸುಲಿಗೆ ಮಾಡಿರುವಂತದ್ದು, ರಾಜಾರೋಷವಾಗಿ ಸುಲಿಗೆ ಮಾಡಿರುವಂತಹ ವಿಚಾರಗಳು ಸಾಕಷ್ಟು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಹಾಗಾಗಿ ಈ ತರ ಅಧಿಕಾರಿಗಳು, ಈ ತರ ಭ್ರಷ್ಟ ಅಧಿಕಾರಿಗಳು ಈ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಅವಶ್ಯಕತೆ ಇಲ್ಲ. ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಕೆಲಸ ಮಾಡುವಂತ ಅಧಿಕಾರಿಗಳ ಕೆಲಸ ಮಾಡುವುದರಿಂದ ಈ ಕರ್ನಾಟಕದ ಲೋಕಾಯುಕ್ತದ ಹೆಸರನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಮತ್ತೆ ಇಲ್ಲಿ ಜನಸಾಮಾನ್ಯರಿಗೆ ಕರ್ನಾಟಕ ಲೋಕಾಯುಕ್ತ ಬಂದಿರುವಂತದ್ದೇ ಒಂದು ಭ್ರಷ್ಟಾಚಾರ ನಿಗ್ರಹ ಅಥವಾ ಭ್ರಷ್ಟಾಚಾರ ತೊಲಗಿಸುವಂತ ಒಂದು ಕ್ರಮದಲ್ಲಿ ಸರ್ಕಾರಿ ಅಧಿಕಾರಿಗಳು ಯಾರಾದ್ರೂ ಭ್ರಷ್ಟಾಚಾರದ ಒಂದು ಕೆಲಸಗಳಲ್ಲಿ ನಿರತರಾಗಿದ್ರೆ ಅವರು ನಿರತರಾಗಿರುವಂತೆ ಕಾನೂನಡಿಯಲ್ಲಿ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅನ್ನೋ ಒಂದು ನಿಬಂಧನೆಗಳನ್ನು ಇಟ್ಕೊಂಡು ಇವತ್ತು ಕರ್ನಾಟಕ ಲೋಕಾಯುಕ್ತ ಉಗಮವಾಗಿರುವಂತದ್ದು. ಹಾಗಾಗಿ ಇಲ್ಲಿನ SP ಅವರಿಗೆ ದಯಮಾಡಿ ಕರೆಸಿ ಬರಕೇಳಿ ಸರ್.
ಅಲ್ಲ, ಅಲ್ಲಿ ಬನ್ನಿ, ನಾಲ್ಕು ಬಾ, ಒಂದು ಐದು ಜನ ಬನ್ನಿ, ಸೀಟ್ ಕಮ್ಮಿ ಇದೆ, ಒಂದು ಐದು ಜನ ಬನ್ನಿ.
ಇಲ್ಲ ಬಂದ್ಬಿಟ್ರೆ ನಾವು ಹೇಳ್ಬಿಡ್ಬೋದು.
ಅಲ್ಲ ಅಲ್ಲ, ಮಾತಾಡೋಣ ಬನ್ನಿ.
ಅಲ್ಲೇ ಬನ್ನಿ, ನಾಲ್ಕು ಜನ ಬನ್ನಿ.
ನಾಲ್ಕೈದು ಜನ ಬನ್ನಿ.
ನಾಲ್ಕು ಜನ.
ಅಲ್ಲಿ ಎಲ್ಲ ಇದು ವಿಡಿಯೋ ಬೇಡಪ್ಪ, ಬೇಡ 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 ಬೇಡ.
ಇಲ್ಲ ಸರ್, ಸರ್ ಇದು ಇಲ್ಲ ಇಲ್ಲ ಅಂದ್ರೆ ಇಲ್ಲೇ ಬಂದ್ಬಿಡಿ ಸರ್. ನಮ್ಗೆ ಅದೇ ಅದಕ್ಕೆ ಹೇಳ್ತಾ ಇರೋದು.
ಇಲ್ಲಾಂದ್ರೆ ಆಚೆ ಕರೆದು ಬಿಡಿ ಸರ್ ದಯಮಾಡಿ.
ಈಗ ನಾವು ಹೇಳ್ತಾ ಇರುವಂತದ್ದು ಸರ್, ಇಲ್ಲಿ
ನೋಡಿ ಇವರೇ,
ಇಲ್ಲ ಅಂದರೆ ದಯಮಾಡಿ
ಗೌಪ್ಯವಾಗಿ ಯಾವ್ದು ಬಂದಿಲ್ಲ ಸರ್, ಆಯ್ತಲ್ವಾ?
ಗೌಪ್ಯವಾಗಿ ನಾವು ಮಾಡ್ತಾ ಇಲ್ಲ, ನಾವು ಏನು ಗೌಪ್ಯವಾಗಿಲ್ಲ
ಹಾಗಾಗಿ ನಾವು ವಿಚಾರ ಇಲ್ಲಿ ಮಾತಾಡುವಂಥದ್ದು ದಾಖಲಾಗಬೇಕು. ನಾವು ಇದನ್ನ ಅನುಸರಿಸ್ಕೊಂಡ್ ಬಂದಿದ್ವಿ.
ಇಲ್ಲಿ ಮಾಡ್ತಾ ಇದ್ದೀರಿ, ಬಹಳ ಸಂತೋಷ.
ದಯಮಾಡಿ ಇಲ್ಲಿಗೆ ಬರಕ್ಕೆ ಬಿಡಿ ಸರ್. ಅಲ್ಲಿ ಬರೋದೇ ಬೇಡ, ಇಲ್ಲಿಗೆ ಬಂದ್ಬಿಡಿ
ನೀವೇನು
ಇಲ್ಲೇ ಬರೋಕೆ ಹೇಳ್ಬಿಡಿ ಸರ್ ದಯಮಾಡಿ.
ಸರ್. ಇಲ್ಲೇ ಬಂದ್ಬಿಡಿ ಸರ್. ಸುಮ್ಮನೆ ಯಾಕದಲ್ಲ, 3 ಜನ ಬನ್ನಿ, ಇಬ್ರು ಬನ್ನಿ ಅನ್ನೋದು ಅವೆಲ್ಲ ಬೇಡಕ್ಕೆ ಬೇಡ. ಇಲ್ಲಿ ಬಂದ್ಬಿಡಿ ಸರ್. ಹಾ ಬನ್ನಿ, ಬರಪ್ಪ, ಇಲ್ಲಿ ಬರಪ್ಪ,
ನೈಮು ಬಾ, ತಗೋ
ಅಲ್ಲೇ ಹೊರ ಬನ್ನಿ,
ವಿಡಿಯೋ ವಿಡಿಯೋ ಆಯ್ತಾ?
ಬರಪ್ಪ
ಅಲ್ಲಿದೆ.
ಓಕೆ ಓಕೆ ಸರ್,
ಬರಪ್ಪ.
ಸಾಕು ಸಾಕು. ಒಂದು ನಾಲ್ಕೈದು ಜನ,
ನಾಲ್ಕು ಜನ ಬನ್ನಿ.
ಒಂದು ಐದು ಜನ ಸಾಕು ಸಾಕು.
ಮೇಡಮ್ ನಾಳೆ ಬರ್ತಾ ಇರುವಂತದ್ದು ಲೈವಲ್ ಇದೆ ಮೇಡಮ್. ವಿಚಾರ ಇಷ್ಟೇ, ನಿಮ್ಗೆ ಆಲ್ರೆಡಿ ನಮ್ದು ಗಮನಕ್ಕೆ ಬಂದಿರುತ್ತೆ. ಇವತ್ತು ಲೋಕಾಯುಕ್ತದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಇವತ್ತು ರಕ್ಷಕ ಆಗಿರುವಂತಾರೆ, ಭಕ್ಷಕರಾಗಿದ್ದಾರೆ. ಇವತ್ತು ಬೇಲಿನ ಇದ್ದು ಒಲೆ ಮೇಯುವಂತ ಕ್ರಿಯೆಗಳು
ಹಿಂದಕ್ಕೆ ಹಿಂದಕ್ಕೆ ಸ್ವಲ್ಪ.
ಬಂದ್ಬಿಡಪ್ಪ, ಬಂದ್ಬಿಡಪ್ಪ, ಬಾ.
ನೀವೆಲ್ಲ ಗಮನಿಸ್ತಾ ಇರ್ಬೋದು. ಕಳೆದ 15 ದಿನದಿಂದ ಮಾಧ್ಯಮಗಳಲ್ಲಿ ಬರ್ತಾ ಇರುವಂತದ್ದು. ಅದ್ರ ರೆಫರೆನ್ಸ್ ಯಾವುದು ಅಂದ್ರೆ ಬೆಂಗಳೂರು ನಗರ ಜಿಲ್ಲೆಯ SP 2 Srinath Joshi ಅವರು ಮತ್ತು ಅವರ ಬೆಂಬಲಿಗರಾಗಿ ಯಾವುದೋ ಒಂದು ಸಂದರ್ಭದಲ್ಲಿ ಕೆಲಸ ಮಾಡ್ತಿದ್ದಂತ ಹೆಡ್ ಕಾನ್ಸ್ಟೇಬಲ್ ಲಿಂಗಪ್ಪರ ಅವರ ಒಂದು ಸಹವರ್ತಿಗಳು ಇವತ್ತು IAS ಅಥವಾ KS ಅಧಿಕಾರಿಗಳನ್ನ
ಶಿವಣ್ಣ ಮೈತ್ರಿ ಹಾಂ
ನೀವು
ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸುಲಿಗೆ ಆಗಿರುವಂತದ್ದು ವಿಚಾರಗಳು ಬಂದಿದೆ. ಈ ನಿಟ್ಟಿನಲ್ಲಿ ನಾವು ನಿಮ್ಮ ಮುಖೇನ ರಾಜ್ಯದ ಮಾನ್ಯ ಲೋಕಾಯುಕ್ತರಿಗೆ ನಾವು ಆಗ್ರಹ ಪತ್ರಗಳನ್ನ ಕೊಡೋದಕ್ಕೆ ಬಂದಿದ್ದೀವಿ. ವಿಚಾರಗಳನ್ನ ಹೇಳ್ಬಿಡ್ತೀನಿ ಮೇಡಮ್, ದಯಮಾಡಿ ಕೇಳಿಸ್ಕೊಳ್ಳಿ. ಇಲ್ಲ ಮೇಡಮ್, ಜನಸಾಮಾನ್ಯರಿಗೆ ನಾವು ಯಾವ ವಿಚಾರ ಒಂದು 5 ನಿಮಿಷ ಮುಗಿಸ್ತೀನಿ ನಾನು, ಬೇಗ ಹೇಳ್ತೀನಿ, ದಯಮಾಡಿ ಕೇಳಿಸ್ಕೊಳ್ಳಿ. ನ್ಯಾಯಮೂರ್ತಿ BS Patil ಮಾನ್ಯ ಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ, ಬೆಂಗಳೂರು. ಇದರ ಪ್ರತಿಗಳು ನ್ಯಾಯಮೂರ್ತಿ KN Phanindra, ಮಾನ್ಯ ಉಪಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ ಹಾಗೂ ನ್ಯಾಯಮೂರ್ತಿ B Veerappa, ಮಾನ್ಯ ಉಪಲೋಕಾಯುಕ್ತರು, ಜಿಲ್ಲಾ ಲೋಕಾಯುಕ್ತ ಕಚೇರಿ ಮುಖ್ಯಸ್ಥರು, ರಾಮನಗರ ಜಿಲ್ಲೆಯವರ ಮೂಲಕ. ಮಾನ್ಯರೇ, ಸುಲಿಗೆಕೋರರು ಲೋಕಾಯುಕ್ತ ಸಂಸ್ಥೆಯಲ್ಲಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಯಾಗಿರುವ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಸಂಸ್ಥೆಯಲ್ಲಿ ಅದಕ್ಷತೆ ಮತ್ತು ಭ್ರಷ್ಟಾಚಾರ ಹಾಗೂ ಲೋಕಾಯುಕ್ತ ಸಂಸ್ಥೆಗಳಲ್ಲಿ ಈ ಕೂಡಲೇ ಅಗತ್ಯವಾಗಿ ಆಗಬೇಕಾಗಿರುವ ಸುಧಾರಣೆಗಳ ಕುರಿತು 1999-2000 ಅವಧಿಯಲ್ಲಿ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದ ವೈ ಭಾಸ್ಕರ್ ಅವರು 2013ರಲ್ಲಿ ರಾಜ್ಯ ಲೋಕಾಯುಕ್ತ ಸಂಸ್ಥೆಯ ಮುಖ್ಯ ಲೋಕಾಯುಕ್ತರಾಗಿ ನಿಯೋಜನೆಗೊಂಡಿದ್ದರು. ಆ ಅವಧಿಯಲ್ಲಿ ಅವರು ಮೂಗಿನಡಿಯಲ್ಲಿ ಅವರ ಮಗ ಮತ್ತು ಕರ್ನಾಟಕ ಲೋಕಾಯುಕ್ತದ ಹಲವು ಭ್ರಷ್ಟಾಧಿಕಾರಿಗಳು ಮತ್ತು ಮಧ್ಯವರ್ತಿಗಳು ಲೋಕಾಯುಕ್ತ ಸಂಸ್ಥೆಯ ಹೆಸರನ್ನು ದುರುಪಯೋಗಪಡಿಸಿಕೊಂಡು ಲೂಟಿ, ವಂಚನೆ ಮತ್ತು ಸುಲಿಗೆಯಲ್ಲಿ ತೊಡಗಿದ್ದರು. ಇದು ಭಾಸ್ಕರ ರಾಯನಿಗೆ ಗೊತ್ತಿದ್ದರೂ ಯಾವುದೇ ಕ್ರಮ ಕೈಗೊಳ್ಳದೆ ಮಗನ ಮತ್ತವರ ಸಹವರ್ತಿಗಳ ಸುಲಿಗೆ ಕಾರ್ಯಕ್ರಮಕ್ಕೆ ತಮ್ಮ ಕಚೇರಿಯನ್ನು ಅಡ್ಡ ಮಾಡಿಕೊಳ್ಳಲು ಬಿಟ್ಟಿದ್ದರು ಎನ್ನುವುದು ಆತನ ಮೇಲಿರುವ ಗಂಭೀರ ಆರೋಪ. ಆದರೆ ಆಗಿನ ಬೆಂಗಳೂರು ನಗರ ಜಿಲ್ಲೆಯ SP Lokayukta SP ಆಗಿದ್ದ ಸೋನಿಯಾ ನಾರಂಗ್ ರವರು ಈ ವಿಚಾರವಾಗಿ ತಮ್ಮ ಸಂಸ್ಥೆಯ ಪೊಲೀಸ್ ಮುಖ್ಯಸ್ಥರಿಗೆ ಬರೆದ ಪತ್ರ ಮಾಧ್ಯಮಗಳಿಗೆ ಸೋರಿಕೆಯಾಗಿ ಆಗ ಇಡೀ ಹಗರಣವೇ ಬಯಲಾಯಿತು. ತದನಂತರ ಭ್ರಷ್ಟ ಲೋಕಾಯುಕ್ತ ಭಾಸ್ಕರ್ ರಾವ್ ವಿರುದ್ಧ ಮತ್ತು ಲೋಕಾಯುಕ್ತ ಸಂಸ್ಥೆಯ ಭ್ರಷ್ಟಾಚಾರದ ವಿರುದ್ಧ ಬಹಳ ಬಹಳ ದೊಡ್ಡ ದೊಡ್ಡ ಮಟ್ಟದ ಹೋರಾಟಗಳಾಗಿ ಜನಾಭಿಪ್ರಾಯ ರೂಪುಗೊಂಡು ಅಂತಿಮವಾಗಿ ಭಾಸ್ಕರ ರಾಯರು 2015ರಲ್ಲಿ ಜುಲೈನಲ್ಲಿ ರಾಜೀನಾಮೆ ಕೊಟ್ಟು ಲೋಕಾಯುಕ್ತ ಸಂಸ್ಥೆಯಿಂದ ಹೊರಹೋಗಬೇಕಾಯಿತು. ಲೋಕಾಯುಕ್ತದ ಭ್ರಷ್ಟರ ವಿರುದ್ಧ ಆಗ ದಾಖಲಾದ ದೂರುಗಳು ಈಗಲೂ ನ್ಯಾಯಾಲಯದಲ್ಲಿ ಕುಂಟುತ್ತಾ ತೆವಳುತ್ತಾ ಸಾಗುತ್ತಿವೆ ಮತ್ತು ಭ್ರಷ್ಟರು ಈಗಲೂ ರಾಜಾರೋಷವಾಗಿ ಬದುಕುತ್ತಿದ್ದಾರೆ ಎನ್ನುವುದು ನಮ್ಮ ಒಟ್ಟಾರೆ ವ್ಯವಸ್ಥೆ ಯಾವ ಮಟ್ಟಕ್ಕೆ ಭ್ರಷ್ಟರಿಗೆ ಬೆಂಬಲವಾಗಿದೆ ಎನ್ನುವುದಕ್ಕೆ ಜ್ವಲಂತ ಸಾಕ್ಷಿ. ಲೋಕಾಯುಕ್ತ ಸಂಸ್ಥೆಯಲ್ಲಿ ಭ್ರಷ್ಟಾಚಾರದ ಆ ಸಂದರ್ಭವನ್ನು ದುರ್ಬಳಕೆ ಮಾಡಿಕೊಂಡು ಆಗಿನ ಮುಖ್ಯಮಂತ್ರಿಯಾಗಿದ್ದ ಮತ್ತು ಹಾಲಿ ಮುಖ್ಯಮಂತ್ರಿಯೂ ಆಗಿರುವಂತಹ ಸಿದ್ದರಾಮಯ್ಯನವರು ಉದ್ದೇಶಪೂರ್ವಕವಾಗಿ ಲೋಕಾಯುಕ್ತ ಸಂಸ್ಥೆಯನ್ನು ದುರ್ಬಲಗೊಳಿಸಿ ಎಸಿಬಿ ಎನ್ನುವಂತಹ ಹಲ್ಲಿಲ್ಲದ ಹಾವನ್ನು ಸೃಷ್ಟಿಸಿ ತಮ್ಮ ಸರ್ಕಾರದ ಭ್ರಷ್ಟಾಚಾರದ ಹಗರಣಗಳನ್ನು ಮುಚ್ಚಿ ಹಾಕಿಕೊಂಡಿದ್ದು ಸರ್ವವಿದಿತ. ತದನಂತರ SR Hiremath ಮತ್ತಿತರ ಹಲವಾರು ವರ್ಷಗಳ ಸುದೀರ್ಘ ಕಾನೂನು ಹೋರಾಟಗಳ ಕಾರಣದಿಂದಾಗಿ ಕರ್ನಾಟಕ ಉಚ್ಚ ನ್ಯಾಯಾಲಯವು ಸಿದ್ದರಾಮಯ್ಯ ಸ್ಥಾಪಿಸಿದ ನಾಮಕಾವಸ್ಥೆ ಭ್ರಷ್ಟಾಚಾರ ನಿಗ್ರಹ ದಳವನ್ನು ರದ್ದುಪಡಿಸಿ 2022 ಆಗಸ್ಟ್ನಲ್ಲಿ ಲೋಕಾಯುಕ್ತ ಸಂಸ್ಥೆಗೆ ಅದರ ಹಿಂದಿನ ಸ್ವಾಯತ್ತತೆ ಮತ್ತು ಕಾರ್ಯವ್ಯಾಪ್ತಿಯನ್ನು ನಿಗದಿಪಡಿಸಿ ಪುನಃಸ್ಥಾಪನೆ ಮಾಡಿತು. ಆದರೆ ದುರದೃಷ್ಟವಶಾತ್ ಲೋಕಾಯುಕ್ತ ಸಂಸ್ಥೆಯ ಕುರಿತು ರಾಜ್ಯದ ಜನರಲ್ಲಿ ಈಗಲೂ ಸಂಶಯದ ಮಿಶ್ರಭಾವಗಳು ಮುಂದುವರಿಯುತ್ತಿದೆ. ರಾಜ್ಯಾದ್ಯಂತ ಜನಸಾಮಾನ್ಯರಲ್ಲಿ ಲೋಕಾಯುಕ್ತ ಸಂಸ್ಥೆಯ ಬಗ್ಗೆ ಇರುವ ಗಂಭೀರ ಆರೋಪ ಏನೆಂದರೆ, ಲೋಕಾಯುಕ್ತಕ್ಕೆ ದೂರು ಕೊಟ್ಟರೆ ಅದು ಅವರ ಅವರಿಗೆ ಗಿರಾಕಿಗಳನ್ನ ಹಿಡಿದುಕೊಟ್ಟಂತೆ ಎನ್ನುವುದು. ಹೀಗೆ ಲೋಕಾಯುಕ್ತದಲ್ಲೂ ಭ್ರಷ್ಟಾಚಾರ ಇದೆ ಎನ್ನುವುದಕ್ಕೆ ಇತ್ತೀಚಿನ ತಾಜಾ ಉದಾಹರಣೆ ಎಂದರೆ ಬೆಂಗಳೂರು ನಗರ 2ನೇ SP ಆಗಿದ್ದಂತಹ ಶ್ರೀನಾಥ್ ಜೋಶಿ ಮತ್ತು ಆತನ ಏಜೆಂಟ್ ಆಗಿ ಕೆಲಸ ಮಾಡುತ್ತಿದ್ದ ನಿಂಗಪ್ಪ ಎನ್ನುವಂತ ಮಾಜಿ ಪೊಲೀಸ್ ಮಾಡಿದ್ದಾರೆ ಎನ್ನುವ ಮಹಾಸುಲಿಗೆ ಅಭಿಯಾನ ರಾಜ್ಯದ ನೂರಾರು ಸರ್ಕಾರಿ ಅಧಿಕಾರಿಗಳನ್ನ ಈ ನಿಂಗಪ್ಪನ ಮೂಲಕ ಲೋಕಾಯುಕ್ತದ ಉನ್ನತ ಅಧಿಕಾರಿಗಳು ಎದುರಿಸಿ ಬೆದರಿಸಿ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ ಹಫ್ತಾ ವಸೂಲಿ ಮಾಡುತ್ತಿದ್ದರು ಎಂದು ಲೋಕಾಯುಕ್ತದ ಮೂಲಗಳನ್ನು ಆಧರಿಸಿ ಮಾಧ್ಯಮಗಳು ವರದಿಗಳು ಇತ್ತೀಚೆಗೆ ಹೇಳುತ್ತಿವೆ. ಇದು ಕೇವಲ ಬೆಂಗಳೂರಿನ ಒಂದು ಕಡೆ ಆಗುತ್ತಿರುವಂತದ್ದಲ್ಲ, ಜಿಲ್ಲಾ ಮಟ್ಟದ ಲೋಕಾಯುಕ್ತ ಕಚೇರಿಗಳಲ್ಲೂ ಇದೇ ಪರಿಸ್ಥಿತಿ ಇದೆ ಎಂದು ಜನರು ಆರೋಪ ಮಾಡುತ್ತಿದ್ದಾರೆ. ಭ್ರಷ್ಟ ಅಧಿಕಾರಿಯೊಬ್ಬ ಲಂಚ ಕೇಳುತ್ತಿದ್ದಾನೆ ಎಂಬ ಲೋಕಾಯುಕ್ತಕ್ಕೆ ದೂರು ಒಯ್ದರೆ ಕೆಲವು ಭ್ರಷ್ಟ ಲೋಕಾಯುಕ್ತ ಅಧಿಕಾರಿಗಳು ಲಂಚಕೋರನಿಗೆ ಮಾಹಿತಿ ನೀಡಿ ಅವನನ್ನು ಬಚಾವು ಮಾಡುತ್ತಾರೆ ಎಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಜನರೇ ಹೇಳಿಕೊಳ್ಳುವುದು ಸರ್ವೇ ಸಾಮಾನ್ಯವಾಗಿದೆ. ಅದೇ ರೀತಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ಕರ್ತವ್ಯ ಲೋಪದ ವಿಚಾರವಾಗಿ ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿದರೆ ಅದನ್ನು ಸರಿಯಾಗಿ ವಿಚಾರಣೆ ಮಾಡದೆ ತನ್ನ ಲೋಪವನ್ನು ಸಮರ್ಥಿಸಿಕೊಂಡು ಸರ್ಕಾರಿ ಅಧಿಕಾರಿ ಕೊಡುವ ಸಮರ್ಥನೆ ಉತ್ತರವನ್ನೇ ಸತ್ಯವೆಂದು ಭಾವಿಸಿ ಯಾವುದೇ ಹೆಚ್ಚುವರಿ ತನಿಖೆ ಅಥವಾ ವಿಚಾರಣೆ ನಡೆಸದೆ ಅಂತಹ ಪ್ರಕರಣಗಳನ್ನು ಮುಚ್ಚಿ ಹಾಕಲಾಗುತ್ತಿದೆ ಎನ್ನುವಂಥದ್ದು ಆರೋಪಗಳನ್ನು ಕೇಳಿಬರುತ್ತದೆ. ಈ ಹಿನ್ನೆಲೆಯಲ್ಲಿ ಇಡೀ ಲೋಕಾಯುಕ್ತ ಸಂಸ್ಥೆಯ ಶುದ್ಧೀಕರಣವಾಗಬೇಕಾದದ್ದು ಇಂದಿನ ಜರೂರು. Justice must not only be done but must also be seen to be done ಎನ್ನುವ ಮಾತಿನಂತೆ ಲೋಕಾಯುಕ್ತದಲ್ಲಿ ದಕ್ಷತೆ ಮತ್ತು ಪಾರದರ್ಶಕತೆ ಬರಬೇಕು ಹಾಗೂ ಲೋಕಾಯುಕ್ತದ ಉತ್ತಮ ಕಾರ್ಯಗಳು ಜನರಿಗೆ ಕಾಣಬೇಕು. ಲೋಕಾಯುಕ್ತದಲ್ಲಿ ಈಗಿರುವ ಅನೇಕ ಪೊಲೀಸ್ ಅಧಿಕಾರಿಗಳು ತಮ್ಮ ಹಿಂದಿನ ಸಹೋದ್ಯೋಗಿಗಳ ಅಥವಾ ಅವರ ಹಿರಿಯ ಅಧಿಕಾರಿಗಳ ವಿರುದ್ಧ ತನಿಖೆ ಮತ್ತು ದಾಳಿ ಮಾಡುವ ಯಾವುದೇ ಧೈರ್ಯ ಸ್ಥೈರ್ಯ ಇಲ್ಲ ಎನ್ನುವುದು ಎದ್ದು ಕಾಣಿಸುತ್ತಿದೆ. ಇದಕ್ಕೆ ಉದಾಹರಣೆಯಾಗಿ ಅನೇಕ ಪೊಲೀಸ್ ಅಧಿಕಾರಿಗಳು ಲೋಕಾಯುಕ್ತ ದಾಳಿಯಲ್ಲಿ ತಪ್ಪಿಸಿಕೊಂಡು ಹೋಗಿರುವುದು ಸೇರಿದಂತೆ ಅವರ ಮೇಲಿನ ಪ್ರಕರಣಗಳು ಯಾವುದೇ ತಾರ್ಕಿಕಂತೆ ಕಾಣದಿರುವುದು ಪ್ರಕರಣದಲ್ಲಿ ಕಾಣಬಹುದು. ಹಾಗಾಗಿ ಲೋಕಾಯುಕ್ತಕ್ಕೆ ಪ್ರಾಮಾಣಿಕ ಅಧಿಕಾರಿಗಳನ್ನು ನಿಯೋಜಿಸಬೇಕು. ಭ್ರಷ್ಟಾಧಿಕಾರಿಗಳ ಮೇಲೆ ದಾಳಿ ಮಾಡುವ ಅಥವಾ ಕ್ರಮ ಜರುಗಿಸುವ ಪ್ರಾಮಾಣಿಕ ಅಧಿಕಾರಿಗಳನ್ನ ಭ್ರಷ್ಟ ಮತ್ತು ಪ್ರಭಾವಿಗಳಿಂದ ರಕ್ಷಿಸಬೇಕು ಮತ್ತು ಲೋಕಾಯುಕ್ತವು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಏನೆಲ್ಲ ಸುಧಾರಣೆಗಳನ್ನ ಸಂಸ್ಥೆಯಲ್ಲಿ ತರಬೇಕಿದೆಯೋ ಅವೆಲ್ಲವನ್ನು ಈ ಕೂಡಲೇ ಮಾಡಲು ಮುಂದಾಗಬೇಕು. ನಾವು ಈ ಮೂಲಕ ಮಾನ್ಯ ಲೋಕಾಯುಕ್ತರಲ್ಲಿ ಮನವಿ ಮಾಡುತ್ತಿದ್ದೇವೆ. ಇದನ್ನು ಖಾತ್ರಿ ಮಾಡಿದರೆ ಮಾತ್ರ ಲೋಕಾಯುಕ್ತ ಸಂಸ್ಥೆಯ ಘನತೆ ಹೆಚ್ಚುತ್ತದೆ ಹಾಗೂ ರಾಜ್ಯದ ಜನತೆಗೆ ದಕ್ಷ ಪ್ರಾಮಾಣಿಕ ಜನಪರಾಡಳಿತ ನೀಡುವ ನಿಟ್ಟಿನಲ್ಲಿ ಅದರ ಪಾತ್ರವನ್ನು ನಿಭಾಯಿಸಿದಂತಾಗುತ್ತದೆ ಎಂದು ನಮ್ಮ ಸ್ಪಷ್ಟ ಅಭಿಪ್ರಾಯವಾಗಿದೆ. ಧನ್ಯವಾದಗಳು ಮೇಡಮ್. ದಯಮಾಡಿ ನಿಮ್ಮ ಮುಖೇನ ಮಾನ್ಯ ಲೋಕಾಯುಕ್ತ ಕರ್ನಾಟಕ ಸರ್ಕಾರಕ್ಕೆ ಕೊಡಬೇಕು ಅಂತ ಮನವಿ ಮಾಡ್ತಿದ್ವಿ. ಒಳ್ಳೆ ಅಧಿಕಾರಿಗಳು ಯಾವುದೇ ರೀತಿಯ ಭಯದ ವಾತಾವರಣದಿಂದ ಕೆಲಸ ಮಾಡುವಂತದ್ದಾಗಬೇಕು ಮೇಡಮ್.
Thank you.
ಇದೊಂದು ಆಫೀಸ್ ಕಾಪಿ ಕೊಡಬೇಕು ಮೇಡಮ್. ಮತ್ತೆ ಇನ್ನೊಂದು, ಇಲ್ಲ ನಮ್ಮ ರಾಮನಗರ ಜಿಲ್ಲೆಯವರು ಯಾರಾದರೂ ಕರ್ನಾಟಕ ಲೋಕಾಯುಕ್ತ ಎಲ್ಲಿದೆ ಅನ್ನೋದಕ್ಕೆ ಸರಿಯಾದ ರೀತಿಯ ಮಾರ್ಗದರ್ಶನಗಳಿಲ್ಲ.
ಇಲ್ಲೇ ಇಲ್ಲೇ ಇಲ್ಲಿದಾವೆ ಇಲ್ಲಿದಾವೆ.
ಇನ್ನು 3 ತಿಂಗಳಲ್ಲಿ ನಾವು ಶಿಫ್ಟ್ ಮಾಡ್ತಾ ಇದ್ದೀವಿ.
3 ದಿನದಲ್ಲಿ ಮೇನ್ ರೋಡ್ ಶಿಫ್ಟ್ ಆಗುತ್ತೆ, ಅಲ್ಲಿ ದೊಡ್ಡ ಬೋರ್ಡ್ ಆಗುತ್ತೆ.
ಮೇನ್ ರೋಡಿಗೆ ಶಿಫ್ಟ್ ಆಯ್ತೈತೆ ಆಫೀಸು, ಅವಾಗ ಕೊಡೋದು.
ದಯಮಾಡಿ ಮತ್ತೆ ಇನ್ನೊಂದು, ದಯಮಾಡಿ ನಿಮ್ಮ ಅಧೀನಾಧಿಕಾರಿಗಳು ಯಾರಾದರೂ ಜನಸಾಮಾನ್ಯರಿಗೆ ಇದು ಹೊರಗಡೆ ತಗೊಳ್ಳೋಣ ಬೇಕಾದ್ರೆ ಜನಸಾಮಾನ್ಯರಿಗೆ ಯಾವ್ದಾದ್ರು ಒಂದು ಲೋಕಾಯುಕ್ತಕ್ಕೆ ದೂರು ಕೊಡಬೇಕಾದಂತ ಸಂದರ್ಭದಲ್ಲಿ ಅವರು ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಒಂದ್ 2 ನಿಮಿಷ ಯಾರಾದ್ರೂ ದಯಮಾಡಿ ಮಾಹಿತಿ ಕೊಡಿ. ಏನಕ್ಕೆ ಸಾಕಷ್ಟು ಜನ ನೋಡ್ತಾ ಇದ್ದಾರೆ. ಅವರು ನಿರ್ಭಯವಾಗಿ ಒಂದು ದೂರನ್ನ ಕೊಟ್ಟು ಇಲ್ಲಾಗಿರುವಂತಹ ಅಕ್ರಮಗಳನ್ನ, ಅಂದ್ರೆ ಸಂಬಂಧಪಟ್ಟ ಇಲಾಖೆಗಳ ಆಗ್ತಾ ಇರುವಂತಹ ಅಕ್ರಮಗಳನ್ನ ನಿಲ್ಲಿಸುವ ನಿಟ್ಟಿನಲ್ಲಿ ಅವ್ರಿಗೊಂದು ಧೈರ್ಯ ಕೊಡುವಂತ ಕೆಲಸವನ್ನ ದಯಮಾಡಿ ಯಾರಾದ್ರೂ ನಿಮ್ಮ ಅಧೀನಾಧಿಕಾರಿಗಳು ಒಂದು ದೂರನ್ನು ದಾಖಲಿಸಬೇಕಾದಂತ ಸಂದರ್ಭದಲ್ಲಿ ಅನುಸರಿಸಬೇಕಾದ ಒಂದು ಮಾಹಿತಿಗಳನ್ನ ಕೊಡೋದಕ್ಕೆ ಹೇಳಿ ಮೇಡಮ್. ನಾವು ಹೊರಗಡೆ ಎಲ್ಲ ತಗೋತೀವಿ.
ಆಯ್ತು.
Thank you.
First ವಿದ್ಯಾನಗರದಲ್ಲಿ ಇತ್ತಲ್ಲ ಮೇಡಮ್ ನಿಮ್ಮ ಆಫೀಸು, ಅಲ್ಲಾದ್ರೂ ರೋಡಲ್ಲಿ ಬೋರ್ಡ್ ಇತ್ತು,
ಅವ್ರು ಹೇಳಾಯ್ತಲ್ಲ, ಏನ್ ಮಾತಾಡ್ತೀವಿ?
ಓಕೆ,
ನಾನು ಲೋಕಾಯುಕ್ತ ಆಫೀಸಲ್ಲಿ ರಾಮನಗರ ಬಂದೆ. ಅಲ್ಲಿ ಪ್ರಾಬ್ಲಮ್ ಇದೆ, ಅಲ್ಲಿ ಬಂಡೆ ಸರ್. ಗೊತ್ತು ಇವತ್ತು ಎಷ್ಟು ಇದು
ಸ್ವಲ್ಪ ಹಿಂದಕ್ಕೆ ಸರ್ ಸ್ವಲ್ಪ.
ಬಂಧುಗಳೇ, ನಾವು ಇವಾಗಷ್ಟೇ ನಮ್ಮ ಇಲ್ಲಿನ ಮಾನ್ಯ ಲೋಕಾಯುಕ್ತ SP Sneha P ಅವರಿಗೆ ನಾವು ಒಂದು ಮನವಿ ಪತ್ರವನ್ನ ಕೊಟ್ಟಿದ್ವಿ. ಸೊ ನಾವು ಇಲ್ಲಿನ ರಾಮನಗರ ಜಿಲ್ಲೆ ಅಥವಾ ಯಾವುದೇ ಜಿಲ್ಲೆಯ ಜನಸಾಮಾನ್ಯರು ಲೋಕಾಯುಕ್ತಕ್ಕೆ ದೂರನ್ನ ಕೊಡುವಂತ ಸಂದರ್ಭದಲ್ಲಿ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಮಾಹಿತಿಯನ್ನ ಕೇಳಿದ್ವಿ. ಇಲ್ಲಿನ ಯಾರ ಉನ್ನತಾಧಿಕಾರಿಗಳು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಕೇಳಿದ್ವಿ. ಜನಸಾಮಾನ್ಯರು ತಿಳ್ಕೋಬೇಕು. ನಾವು
ಇವಾಗ ಎಲ್ಲ VC ಇದೆ ನಮ್ಗೆ ಹೆಡ್ ಆಫೀಸಿಂದ. ಮೇಡಮು ನೇರವಾಗಿ ವಿಜಯ ಕರ್ನಾಟಕಕ್ಕೆ ಕೊಡ್ತಾರೆ ಕಾರ್ಯಕ್ರಮ, ಫೋನಿನ ಕಾರ್ಯಕ್ರಮ ಕೊಡ್ತಾರೆ. 3 ದಿವಸ ಆಮೇಲೆ ಹೊಸ ಆಫೀಸ್ ಆಗುತ್ತೆ. ಹೊಸ ಆಫೀಸ್ ಹತ್ರ ಬಂದು
ಸರ್, ನೀವು ಹೇಳ್ತಾ ಇರೋಂಥದ್ದು ಓಕೆ, ಒಳ್ಳೇದು. ಜನಸಾಮಾನ್ಯರಿಗೆ ಎಲ್ಲರೂ ಪತ್ರ ಮುಖೇನ ನೋಡ್ತಾರೆ ಅನ್ನುವಂಥದ್ದು ನಾವು ನಮ್ಮ ಅಂದ್ರೆ ಇರ್ಬೋದೇನೋ, ಎಲ್ಲರೂ ಒಂದು ಬಹುಶಃ ಒಂದು 80% ನೋಡ್ಬೋದು. ಆದ್ರೆ ನಾವು ಬಂದಿರುವಂತ ಸಂದರ್ಭದಲ್ಲಿ ಯಾರಾದ್ರೂ ನೀವೇ ಕೊಡಿ ಮಾಹಿತಿ ಕೊಡಿ, 2 ನಿಮಿಷದಲ್ಲಿ ಯಾವ ತರ ರೀತಿ ಯಾವ ಫಾರ್ಮ್ ಫಿಲ್ ಮಾಡಬೇಕು, ದೂರದಾರರು ಏನನ್ನು ಅನುಸರಿಸಬೇಕಾದ ಕ್ರಮಗಳನ್ನ 2-3 ನಿಮಿಷ ಹೇಳಿ ಸರ್. ನಿಮ್ಗೆ ಗೊತ್ತಲ್ಲ ಸರ್.
ದೂರ ತಂದ್ರೆ ಫಾರ್ಮ್ ನಂಬರ್ 1 and 2 ಅಂತ ಕೊಡ್ತೀವಿ. ಯಾರು ಸರ್ಕಾರಿ ಅಧಿಕಾರಿ ತಪ್ಪು ಮಾಡಿರ್ತಾರೋ, ಡಿಲೇ ಮಾಡಿರ್ತಾರೋ ಅವ್ರ ಹೆಸರು ಅವ್ರ ಹುದ್ದೆ ಬರೆದು ನಮಗೆ 1 and 2 ಕೊಟ್ಟರೆ ನಾವು ಅದನ್ನೆಲ್ಲ ರೆಡಿ ಮಾಡಿ ರೋಟ್ರಿ ಮಾಡಿಸಿ ಅದನ್ನು ಹೆಡ್ ಆಫೀಸ್ ಕಳಿಸ್ತೀವಿ. ಹೆಡ್ ಆಫೀಸಲ್ಲಿ 4 ತಿಂಗಳ ಆಮೇಲೆ ನೋಟಿಸ್ ಕ್ರಿಯೇಟ್ ಆಗುತ್ತೆ. ಫಿರ್ಯಾದಿಗೆ ಒಂದು ನೋಟಿಸ್ ಹೋಗುತ್ತೆ, ಆರೋಪಿತ ಅಧಿಕಾರಿಗಳಿಗೆ ನೋಟಿಸ್ ಹೋಗುತ್ತೆ. ಅವ್ರನ್ನ ಹೆಡ್ ಆಫೀಸಲ್ಲಿ ಕರೆಸಿ ಜಡ್ಜು ಸಮಕ್ಷಮ ನ್ಯಾಯದಾನ ಮಾಡ್ತಾರೆ. ಅಲ್ಲೇನು ತಪ್ಕೊಂಡು ಬಂದರೆ ಅಲ್ಲೇ ಕ್ರಮ ತಗೋತಾರೆ.
ಈಗ ಸರ್, ಇನ್ನೊಂದು ಸಾಕ್ಷಿಗಳು ಯಾವ್ಯಾವ ರೀತಿಯಲ್ಲಿ ದಾಖಲು ಮಾಡ್ಕೋತಾರೆ? ಸಾಕ್ಷಿಗಳು ನೀವು ಪರಿಗಣಿಸುವಂತ ಸಾಕ್ಷಿಗಳು ಯಾವ್ದು ಸರ್?
ಇವಾಗ ಲಂಚ ಕೇಳಿದೆ ಅಂದ್ರೆ ನಿಮ್ಮ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡ್ ಬರ್ಬೇಕು. ಫೋನ್ ರೆಕಾರ್ಡ್ ಇದ್ರೆ ಸಾಕು.
ಆಡಿಯೋ ಅಥವಾ ವಿಡಿಯೋ? ಆಡಿಯೋ ಅಥವಾ
ವಿಡಿಯೋ ಬೇಡ, ಆಡಿಯೋನೇ ಸಾಕು ನಮಗೆ.
ಆಡಿಯೋನೇ ಸಾಕು.
ಆಡಿಯೋ ಸಾಕು. ಆಡಿಯೋ ಮಾಡ್ಕೊಂಬಂತ ಅಂದ್ಕೊಂಡ್ರೆ ನಾವು FIR ದಾಖಲು ಮಾಡಿ ಕೇಸ್ ಮಾಡ್ತೀವಿ.
ಸಾಮಾನ್ಯವಾಗಿ ಎಷ್ಟು ದಿನದಲ್ಲಿ ಈ ತರ ಪ್ರಕರಣಗಳು ದಾಖಲಾದಂತ ಸಂದರ್ಭದಲ್ಲಿ ವಿಲೇವಾರಿ ಆಗ್ತದೆ?
ಬೆಳಿಗ್ಗೆ ಬಂದರೆ ಸಂಜೆ ಪ್ರಕರಣ ದಾಖಲು.
ಅಲ್ಲ, ವಿಲೇವಾರಿ ಎಷ್ಟು ದಿನದಲ್ಲಿ ಆಗ್ತದೆ?
ವಿಲೇವಾರಿ ಇದು
ತೀವ್ರತೆ ಮೇಲೆ ಡಿಪೆಂಡ್ ಆಗುತ್ತೆ.
ತೀವ್ರತೆ ಮೇಲೆ ಹೋಗುತ್ತೆ.
ಈಗ ಯಾರಾದ್ರೂ ತುರ್ತು ಅಂತ ಕೊಟ್ಟಾಗ ಅದು ಇಮಿಡಿಯೇಟ್ ಆಗಿ ಇಲ್ಲಿ ಆಗಿದೆ
ಅಲ್ಲ, ಇವಾಗ ನೀವು ಬೆಳಗ್ಗೆ ನೀವು ರೆಕಾರ್ಡ್ ಮಾಡ್ಕೊಂಡ್ಬಂದ್ರೆ ಸಾಯಂಕಾಲ FIR ಆಗಿ ಸಾಯಂಕಾಲ ರೈಡ್ ಆಗುತ್ತೆ. ಅಷ್ಟು ಫಾಸ್ಟ್ ಇದೆ. ಒಂದು ಇದನ್ನು ಬಿಟ್ಕೊಡಲ್ಲ, ಅಷ್ಟು ಫಾಸ್ಟ್ ಮಾಡ್ತಾರೆ.
ಸೊ ಸರ್, ನಿಮ್ಮ ಹೆಸರು?
ಹನುಮಂತ್ ಕುಮಾರ್, ಲೋಕಾಯುಕ್ತ ಇನ್ಸ್ಪೆಕ್ಟರ್.
ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿರುವಂತಹ ಹನುಮಂತ್ ಕುಮಾರ್ ಅವರು ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದು ಹೆಚ್ಚಿನ ಬಗ್ಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡಬೇಕು ಅಂದ್ರೆ ಯಾವ್ದಾದ್ರು ಸರ್ಕಾರಿ ಇಲಾಖೆ ವೆಬ್ಸೈಟ್ಗಳು ಯಾವ್ದನ್ನ ಹೇಳ್ತೀರಿ ಸರ್ ನೀವು?
ವೆಬ್ಸೈಟ್ ನಮ್ಮ ವೆಬ್ಸೈಟ್ ಇದೆ ಅಲ್ಲ, ಲೋಕಾಯುಕ್ತ ವೆಬ್ಸೈಟ್ ಇದೆ.
ಅದರಲ್ಲಿ ಎಲ್ಲ ಮಾಹಿತಿಗಳೆಲ್ಲ ಇದೆಯಾ?
ನಾವು ಇವಾಗ ಹೊಸ ಆಫೀಸಲ್ಲಿ ದೊಡ್ಡದಾಗಿ ಆಗ್ತೀವಿ,
ಮತ್ತೆ ದಯಮಾಡಿ ಅದನ್ನ ಹೇಳೋಣ ಅನ್ಕೊಂಡಿದ್ದೆ. ಸೊ ಪ್ರಕಟಣೆ ವಿಚಾರದಲ್ಲಿ ಅಂಶಗಳು ಗೈಡ್ಲೈನ್ಸ್ ಅಲ್ಲಿ ಅದನ್ನ ಹಾಕ್ಬೇಕು.
ಎಲ್ಲ ರೆಡಿ ಮಾಡಿಸ್ತಾ ಇದೆ. 3 ದಿವಸ ಆಫೀಸಲ್ಲಿ ಇದು ಜಾಗ ಸರಿ ಇಲ್ಲ, ಇದು ಗೊತ್ತಾಗಲ್ಲ, ಇದು ನಮಗೆ ಜನ ಗೊತ್ತಾಗಲಿ ಅಂತಾನೆ ಹೊಸದಾಗಿ ಚೇಂಜ್ ಮಾಡ್ತಾ ಇದ್ದೀವಿ.
ಸರ್, ದಯಮಾಡಿ ಇಲ್ಲೂ ಕೂಡ ನಾವು ಅಲ್ಲೇ ಹೇಳಿದ್ವಿ ಆಲ್ರೆಡಿ, ದಯಮಾಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಸರ್.
ಖಂಡಿತ 100%, 100%
ಜನಗಳನ್ನ ಹೈರಾಣನ್ನಾಗಿ ಮಾಡಬೇಡಿ.
ಇದರೆಲ್ಲ ಮಾಹಿತಿ ಇರುತ್ತೆ, ಯಾವ ಥರ
ಕೊಡಿ ಎಲ್ಲರೂ 100%.
ನಿಮ್ಮ ಸಿಬ್ಬಂದಿಗಳಿಗೂ ಅಷ್ಟೇ, ಕೆಲವು ಜನಕ್ಕೆ ಕಂಪ್ಲೇಂಟ್ ಅನ್ನು ತಗೊಬರ್ತಾರೆ, ಅದನ್ನ ಬರೆದು ಯಾವ ತರ ಬರಿಬೇಕು.
ಇವಾಗ ನಾವು ಮೊನ್ನೆ ಹೋದ ವಾರ ಸಬ್ ರಿಜಿಸ್ಟರ್ ಆಫೀಸ್ ಎಲ್ಲ ಕಡೆ ಅಟ್ ಎ ಟೈಮ್ ರೈಡ್ ಮಾಡಿದ್ದೀವಿ. ಈ ಥರ ಇದು ಮಾಡ್ತಾನೆ ಇರ್ತೀವಿ ದಾಳಿಗಳು, ಕಂದಾಯ ಇಲಾಖೆ ಮಾಡ್ತೀವಿ, ಬೇರೆ ಬೇರೆ ಇಲಾಖೆ ಕಂಟಿನ್ಯೂಸ್ ಮಾಡ್ತಾ ಇದೀವಿ.
ಇದರಲ್ಲಿ ಇರುತ್ತೆ ಸರ್, ನೀವು ಮಾಹಿತಿ ಬರುತ್ತೆ.
ಈಗ ಸರ್, ಈಗ ಸಾರ್ವಜನಿಕರು ನೇರವಾಗಿ ದೂರು ದಾಖಲು ಮಾಡಕ್ಕೆ ರೆಡಿ ಇಲ್ಲ, ಆದ್ರೆ ನಿಮ್ಗೆ ಮಾಹಿತಿ ಕೊಡ್ತಾರೆ, ಅದನ್ನ ಯಾವ ತರದಲ್ಲಿ ಅದನ್ನ ಅಟೆಂಡ್ ಮಾಡ್ತಾರೆ ಸರ್?
ಇಲ್ಲ, ಅವ್ರು ಬರಲೇಬೇಕು, ಫಿರ್ಯಾದು ಬರಲೇಬೇಕು. ಫಿರ್ಯಾದು ಇಲ್ಲಾಂದ್ರೆ ನಾವು ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ.
ಈಗ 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 ಇದು ತಾಲೂಕು ಕಚೇರಿ
ಮಾಹಿತಿ ಬಂದರೆ ನಾವು ಮಾಹಿತಿ ಗೌಪ್ಯತೆಯನ್ನು ನೋಡಿಕೊಂಡು ಅದನ್ನು ಅನಾಲಿಸಿಸ್ ಮಾಡಿ ನಾವು ಏನು ರೈಡ್ ಮಾಡಬೇಕು ಅದು ಮಾಡೋಣ.
ದಯಮಾಡಿ. ಮತ್ತೆ ಇನ್ನೊಂದು, ನಿಮ್ಮ ಪೊಲೀಸ್ ಸ್ಟೇಷನ್ಗಳಲ್ಲಿ ಬಹುತೇಕ ನಾನು ಇತ್ತೀಚೆಗೆ ಮಂಡ್ಯದಲ್ಲೂ ಗಮನಿಸಿದ್ದೀನಿ, ಇಲ್ಲೂ ಒಂದಷ್ಟು ಪಾಸ್ಪೋರ್ಟ್ ವೆರಿಫಿಕೇಶನ್ ಬಂದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಕೆಳಹಂತದ ಸಿಬ್ಬಂದಿಗಳು ಸುಲಿಗೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಪಾಸ್ಪೋರ್ಟ್ ವೆರಿಫಿಕೇಶನ್ ಯಾರು ಅಪ್ಲಿಕೆಂಟ್ ಆಗಿರ್ತಾರೆ, ಅಪ್ಲಿಕೆಂಟ್ ನೀವು ರಿವರ್ಸ್ ಪ್ರೊಸೆಸ್ ಅನ್ನ ಫೋನ್ ಮಾಡ್ಬಿಟ್ಟು ತಗೊಂಡಿದ್ದಾರೆ ಬಿಟ್ಟಿರ ಅಂತ ಕೇಳ್ಬಿಟ್ಟು ಅಲ್ಲೇ ಗೊತ್ತಾಗುತ್ತೆ ಸರ್.
ಅದೇನಾದ್ರು ಬಂದರೆ ಆಯ್ತು, ವಿಚಾರ ಮಾಡೋಣ.
ಸೊ ಆ ಥರದಲ್ಲಿ ನೀವು ಸಂಬಂಧಪಟ್ಟ ಅದೇನೋ ಪೊಲೀಸ್ ಸ್ಟೇಷನ್ಗಳಿಗೂ ಈ ಗೈಡ್ಲೈನ್ಸ್ ಕೊಡಲಿ. ಯಾರೋ ಎಲ್ಲೋ ಹೋಗ್ಬೇಕು ಕೆಲಸಕ್ಕೆ ಇನ್ನೊಂದಕ್ಕೆ ಅಂತ ಉನ್ನತ ವ್ಯಾಸಂಗಕ್ಕೂ ಅಥವಾ ಟೂರಿಸ್ಟ್ಗೂ ಅಥವಾ ಇನ್ನೊಂದಕ್ಕೆ ಕೆಲಸಕ್ಕಾಗಿ ಹೋಗ್ತಾ ಇರ್ತಾರೆ, ಅಂಥವ್ರ ಹತ್ರ ನಾವು ಸುಲಿಗೆ ಮಾಡಿದ್ರೆ ದಯಮಾಡಿ
ವಿಚಾರ ಮಾಡೋಣ. ಆಯ್ತು, ಓಕೆ
ಸರ್,
ಏನೋ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಸರ್.
ಓಕೆ ಓಕೆ, ಖಂಡಿತ.
ಇದು ಒಂದ್ ನಿಮಿಷ. ಈಗ ಇತ್ತೀಚೆಗೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಈಗ ಲೋಕಾಯುಕ್ತ ಈಗ ನೀವು ರೈಡ್ ಮಾಡಿದಂತ ಯಾವ್ದಾದ್ರು ಉದಾಹರಣೆ ಇದೆಯಾ ಲೇಟೆಸ್ಟ್ಗೆ?
ಅದು ನಮ್ಮ SP madam ಹತ್ರ ಕೇಳಬೇಕು.
ಅಚ್ಚಾ, ಅಲ್ಲಿ
ಸರಿ ಸರ್,
ಇಲ್ಲ ಬೇಕಾದ್ರೆ ನೀವು ಮಾಹಿತಿ ಹಕ್ಕು ಕಾಯ್ದೆ ಅಡಿ ಕೇಳಿ ಕೊಡಿ, ಅದೇನೇನಿದೆ ನಾವು ಕೊಡ್ತೀವಿ.
ಯಾವ ಇದ್ರೆ ಈಗ ಗಮನ ಪಡಿಸಿ, ಖಾತ್ರಿ ಪಡಿಸಿ. ಹಾ, ಇಲ್ಲ, ನೀವು ಈಗ ಕೆಲಸ ಇನ್ಸ್ಪೆಕ್ಟರ್ ಅಲ್ವಾ, ಕೇಳ್ತಾ ಇದ್ದೀವಿ ಲೇಟೆಸ್ಟ್ ಯಾವ ನಡೆದಿರೋ ಹೇಳಿ.
ನಾವತ್ತು ಹೇಳಕ್ ಬರಲ್ಲ, ಅದನ್ನ ಹೇಳಕ್ ಬರಲ್ಲ. ನಾವು ಮಾತ್ರ ನಿಮಗೆ ಈ ಅಂಶ ಹೇಳಿದ್ರೆ ಹೇಳ್ಬೋದಿತ್ತು.
ಹಂಗಲ್ಲ, ಈಗ
ಕೇಸ್ಗಳ ವಿಚಾರ ನಾವು ಹೇಳಕ್ ಬರಲ್ಲ, ಅದು SP ಅವರೇ ಹೇಳ್ಬೇಕು,
ಯಾರಾದ್ರೂ ಭ್ರಷ್ಟನ ಹಿಡಿದಿರೋದು ಅಂತ ಇದನ್ನ ತಿಳಿಸೋದಕ್ಕೆ ಏನಾಗುತ್ತೆ?
ಅದನ್ನ ದೊಡ್ಡವರೇ ಹೇಳ್ಬೇಕು, SP ಅವರೇ ಹೇಳ್ಬೇಕು.
ಜನಸಾಮಾನ್ಯರಿಗೆ ಇನ್ನೊಬ್ಬ ಭ್ರಷ್ಟ ಮಾಡೋದಕ್ಕೆ ಭಯ ಪಡುತ್ತೆ, ತಿಳಿಸ್ಬೇಕಲ್ವ?
ಅದು ನಾನು ಆಕ್ಚುಲಿ ನಾನು ಇಲ್ಲಿ ಮಾತಾಡಂಗೂ ಇಲ್ಲ,
ಅದನ್ನೇ ಅದು ಗೋಪ್ಯತೆ ಕಾಣ, ಅದು ಗೋಪ್ಯತೆ
ಸರಿ ಸರ್, ಆಯ್ತು. ನಿಮ್ಮ ಗೌಪ್ಯತೆಗಳನ್ನ
ನಾನು ನನ್ನ ಲೆವೆಲಲ್ಲಿ ನಾನು ಮಾತಾಡಂಗೂ ಇಲ್ಲ, SP ಲೆವೆಲ್
ಅದನ್ನೇ ಗೋಪ್ಯತೆ ಕಾಪಾಡೋದು.
ಈಗ ಸರ್ ನಾವು ಅದೇ ಹೇಳ್ತಾ, ನೀವು ಯಾವ್ದೋ ಗೌಪ್ಯತೆ.
ಮಾತಾಡಬೇಕು. ಅವ್ರು ಏನಿದ್ದಾರೆ ಮೀಟಿಂಗಲ್ಲಿದ್ದಾರೆ, ಏನು ನೀವು ಮಾಹಿತಿ ಕೇಳಿದ್ರಲ್ಲ ಅದಕ್ಕೆ ನಾನು ಮಾಹಿತಿ ಕೊಟ್ಟೆ.
ಸರಿ ಸರ್, ಆಯ್ತು. ದಯಮಾಡಿ ಒಂದಷ್ಟು ಸಾಕಷ್ಟು ಜನಸಾಮಾನ್ಯರಿಗೆ ತಲುಪುವಂತ ವಿಚಾರಗಳನ್ನ ಹಾಕಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಸರ್.
ಓಕೆ, ಖಂಡಿತ ಖಂಡಿತ ಮಾಡೋಣ.
Thank you.
ಆಯಿತು, ನೀವು ಹಂಗೆ ಮಾಡ್ಕೊಂಡು ಅವ್ರ ನಂಬರ್ ಇಸ್ಕೊಳ್ತೀನಿ, ಕಾಂಟ್ಯಾಕ್ಟ್ ಮಾಡೋಕ್ಕೆ.
ಕಟ್ ಮಾಡಿ ಅಷ್ಟೇ. ಯಾವ ಪ್ರಶ್ನೆ ಹಿಡಿದಾರೆ ನೀವೇ ನೋಡೋಣ ಹಿಂಗೆ ನಡೀತಾರೆ. ಇಲ್ಲ ಕಣ್ರಿ, ಈಗ ಹೆಸರು ಹೇಳೋ ತಿಳ್ಸಕ್ಕೇನಾಗುತ್ತೆ, ಜನ ಖಾತ್ರಿ ಪಡಿಸಕ್ಕೇನಾಗುತ್ತೆ?
ಲೈವ್ ಮಾಡೋದು ಮುಂದೆ ಹೋಗಿ.
ಕರೆಕ್ಟಾ? ನಾನು ಹಾಕಿ ಒಂದ್ ತಿಂಗಳ 6 ತಿಂಗಳ ಕೈಕೊಂಡು ಕುತ್ಕೋಬೇಕಿಲ್ಲ. ಇಲ್ಲ, ಅಷ್ಟೊಳಗೆ ಆ 106 ಕೋಟಿ ಅವ್ರು ಕೊಲೆ ಹೊಡ್ಬಿಟ್ಟು ಅಂತ ಅರ್ಥ. ನೋಡಪ್ಪ, ಈಗ ಯಾರೋ ಒಬ್ಬ ಸರ್ಕಾರಿ ಅಧಿಕಾರಿ ಭ್ರಷ್ಟಾಚಾರ ಮಾಡ್ತಾನೆ. ಈಗ ಒಬ್ಬ ಅಧಿಕಾರಿ ಭ್ರಷ್ಟಾಚಾರ ಮಾಡ್ತಾನೆ, ನಾವು ಅವ್ರಿಗೆ ಹೋಗಿ ಅವ್ರು ನಿಲ್ಸ್ಕೊಟ್ರೆ ಅವ್ರು ಹೋಗಿ ಹಿಡಿಬೇಕಾ, ನಾನು ದೂರ ಹೋಗ್ಬೇಕು.
ಬಂಧುಗಳೇ, ಇಷ್ಟು ವಿಚಾರ ಇವತ್ತಿನ ಕಾರ್ಯಕ್ರಮ. ನಾವು ಲೋಕಾಯುಕ್ತ ಕಚೇರಿಗೆ ಬಹುತೇಕ ಕರ್ನಾಟಕದ ಬಹುತೇಕ ಜಿಲ್ಲೆಗಳಿಂದ ನಾವು ಕರ್ನಾಟಕ ಲೋಕಾಯುಕ್ತರಿಗೆ ನಾವು ಆಗ್ರಹವನ್ನ, KRS ಪಕ್ಷದಿಂದ ಆಗ್ರಹವನ್ನು ಕೊಡ್ತಿದ್ವಿ. ಆ ಒಂದು ಭಾಗವಾಗಿ ಇವತ್ತು ರಾಮನಗರ ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಒಂದು ಒಕ್ಕೂಟದಿಂದ ಇವತ್ತು ನಾವು ಇಲ್ಲಿನ ಮಾನ್ಯ ರಾಮನಗರ ಜಿಲ್ಲಾ ಲೋಕಾಯುಕ್ತ SP ಅವರಿಗೆ ನಾವು ಆಗ್ರಹ ಪತ್ರವನ್ನು ಕೊಟ್ಟಿದ್ವಿ. ದಯಮಾಡಿ ಇಲ್ಲಿ ಒಂದಷ್ಟು ಹೇಳಿದ್ದಾರೆ, ಇಲ್ಲಿ ವಿವರಗಳಿಗೆ ಅಂತರ್ಜಾಲದ ವಿಳಾಸಗಳಿಗೆ ಒಂದಷ್ಟು ಹೇಳಿದ್ದಾರೆ. ದೂರವಾಣಿ ವಿವರಗಳಿಗೆ ಸಂಪರ್ಕಿಸಿ ಅಂತ ಹೇಳಿ 080 2258767 ಮತ್ತು ಇನ್ನೊಂದು ಸಂಖ್ಯೆ ಇದೆ, 08022250278ಕ್ಕೆ ಕಾಲ್ ಮಾಡಿ ಅಂತ ಹೇಳಿದ್ದಾರೆ. ಒಂದಷ್ಟು ನೋಡ್ತೀನಿ ಇಲ್ಲಿ ಯಾವ್ದಾದ್ರು ಉನ್ನತವಾಗಿರುವಂಥ ಈ ಒಂದು ನಮ್ಮ ಹತ್ರ ಒಂದು ಪತ್ರ ಸಿಕ್ಕಿದೆ. ಇದನ್ನ ನಾವು ಸ್ಕ್ಯಾನ್ ಮಾಡಿ ನಮ್ಮ KRS ಪಕ್ಷದ ಪೇಜಲ್ಲಿ ಹಾಕ್ತೀವಿ. ಇದು ಯಾವ ಒಂದು ಅನುಸರಿಸಬೇಕಾದ ಕ್ರಮಗಳು ಮತ್ತೆ ಒಂದು ಲೋಕಾಯುಕ್ತದಲ್ಲಿ ದೂರು ಕೊಡಬೇಕಾದ್ರೆ ಯಾವೆಲ್ಲ ರೀತಿ ನಾವು ಒಂದು ಕ್ರಮಗಳನ್ನು ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದೆ. ಇದನ್ನು ನಾವು ಸ್ಕ್ಯಾನ್ ಮಾಡಿ ನಮ್ಮ ಪಕ್ಷದ ಪೇಜ್ಗಳಲ್ಲಿ ಮತ್ತು ಕೆಲವೊಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕ್ತೀವಿ. ಸಂಬಂಧಪಟ್ಟವರು ಈ ವಿಚಾರಗಳನ್ನು ತಿಳ್ಕೊಂಡು ನ್ಯಾಯವನ್ನು ಪಡ್ಕೊಂಡು ಒಂದು ಸ್ವಸ್ಥ ಭಾರತದ ಒಂದು ಭ್ರಷ್ಟಾಚಾರ ಮುಕ್ತ ಸಮಾಜದ ಒಂದು ಭಾಗವಾಗಿ ಅಂತ ಕೇಳ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಎಂಡ್ ಮಾಡ್ಕೊಂಡು ಈ ಒಂದು ಲೈವನ್ನು ಮುಗಿಸ್ತಿದ್ದೀವಿ. ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಬಂದಂಥ ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದಗಳು. ಹಾಗೂ KRS ಪಕ್ಷದ ಹೋರಾಟಗಳನ್ನು ಗಮನಿಸ್ತಾ ಇರೋರು ದಯಮಾಡಿ ರಾಮನಗರ ಜಿಲ್ಲಾದ್ಯಂತ ಜಿಲ್ಲಾ ಸಮಿತಿ ಇದೆ, ಹಲವು ತಾಲೂಕು ಸಮಿತಿಗಳಿದೆ. ದಯಮಾಡಿ KRS ಪಕ್ಷದ ಹೋರಾಟಗಳನ್ನು ಬೆಂಬಲಿಸ್ತಾ ಇರುವಂಥವ್ರು KRS ಪಕ್ಷದ ಸದಸ್ಯತ್ವವನ್ನು ತೆಗೆದುಕೊಂಡು KRS ಪಕ್ಷವನ್ನು ಬೆಂಬಲಿಸುವುದರ ಮೂಲಕ ನೀವು ಶಕ್ತಿ ಪಡ್ಕೊಳ್ಳಿ ಮತ್ತು KRS ಪಕ್ಷಕ್ಕೆ ಶಕ್ತಿಯನ್ನು ತುಂಬಿ ಅಂತ ಹೇಳ್ಕೊಂಡು ನಾನು ಅರುಣ್ ಕುಮಾರ್ ಎಚ್ಮಲಗೌಡ, KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ರಾಮನಗರ ಜಿಲ್ಲಾ ಉಸ್ತುವಾರಿ. ನಮ್ಮ ಜೊತೆ ಇಷ್ಟು ತನಕ ಇದ್ದಂಥವ್ರು ರಾಮನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್, ಅಧ್ಯಕ್ಷರಾದಂಥ ಗಂಗಾಧರಯ್ಯ, ಮತ್ತೆ ನಮ್ಮ ಯುವ ಘಟಕದ ಅಧ್ಯಕ್ಷ ಆಗಿರುವಂಥ ಸುರೇಶು, ನಮ್ಮ ಕಾರ್ಯದರ್ಶಿಗಳಾದಂಥ ಕಿರಣ್ ಹಾಗೂ ನಮ್ಮ ಮೂರ್ತಿ ಸರ್, ಮತ್ತೆ ಇಲ್ಲಿನ ಇನ್ನಿಬ್ಬರು ಸಂಘಟನಾ ಕಾರ್ಯದರ್ಶಿಗಳಾದಂಥ ಮುಜಾಹಿದ್ದೀನ್ ಮುಸಾದಿಕ್ ಪಾಷಾ ಮತ್ತು ಅಲಿ ಖಾನ್ ಮತ್ತೆ ವೇಣುಗೋಪಾಲ್ ಅವರೆಲ್ಲರೂ ಎಲ್ರಿಗೂ, ನಮ್ಮ ಆರವಳ್ಳಿಯ ಕುಮಾರ್ ಅವರು ಇದ್ರು, ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.
ಕಟ್ ಮಾಡಿ, ಕಟ್ ಮಾಡಿ.